ಹಾಯ್ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಅನಿಲ್ ಕುಮಾರ್ ಮಾತಾಡ್ತಿದ್ದೀನಿ. ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ಏನಪ್ಪ ಅಂದರೆ, ನಮ್ಮ ಸಿರುಗುಪ್ಪದಲ್ಲಿ ಗಣೇಶ ವಿಗ್ರಹಗಳನ್ನು ಎಷ್ಟು ಕೂಡಿಸಿದ್ದಾರೆ ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳ್ಸೋಕೆ ಹೋಗ್ತಿದ್ದೀನಿ. ಓಕೆ ಗಾಯ್ಸ್, ಸ್ಟಾರ್ಟ್ ಮಾಡೋಣ ಬನ್ನಿ. ಯಾವ ಏರಿಯಾ ಗಣಪ? ಬಸವೇಶ್ವರ ನಗರ. ಎಷ್ಟು ದಿನ ಕಳಿಸ್ತಾರೆ? 9 ದಿನ. ಚೆನ್ನಾಗಿದೆ. ಯಾವ ಏರಿಯಾ ಇದು?
ಅಂಬಾನಗರ.
ಹಾಂ?
ಅಂಬಾನಗರ.
ಅಂಬಾನಗರ. ಎಷ್ಟು ದಿನ ಕಳಿಸ್ತಾರೆ ಗಣಪ?
5 ದಿನ.
5 ದಿನಕ್ಕೆ. ಯಾವ ಏರಿಯಾ ಅಣ್ಣ ಇದು?
ಸದಾಶಿವನಗರ.
ಎಷ್ಟು ದಿನ ಕಳಿಸ್ತಾರೆ ಅಣ್ಣ? 5ನೇ ದಿನಕ್ಕೆ. ಯಾವ ಏರಿಯಾ ಇದು?
16ನೇ ವಾರ್ಡ್.
16. ಎಷ್ಟು ದಿನ ಕಳಿಸ್ತೀರಿ ಗಣಪತಿ?
ಮೂರನೇ ದಿವಸಕ್ಕೆ.
ಮೂರನೇ ದಿನಕ್ಕೆ. ಯಾವ ಏರಿಯಾ ಬ್ರೋ ಇದು? ಎಷ್ಟು ದಿನಕ್ಕೆ ಹೋಗುತ್ತೆ ಗಣಪತಿ?
9 ದಿನ.
9 ದಿನಕ್ಕೆ ಹೋಗುತ್ತಾ? ಯಾವ ಏರಿಯಾ ಬ್ರೋ?
ಆಶ್ರಯ ಕಾಲೋನಿ ಅಣ್ಣ.
ಎಷ್ಟು ದಿನಕ್ಕೆ ಕಳಿಸ್ತೀರಿ ಗಣಪತಿ?
7 ದಿವಸಕ್ಕೆ.
7 ದಿನಕ್ಕೆ ಕಳಿಸ್ತೀರಿ.
ಇಲ್ಲಿಂದ ಎಕ್ಸ್ಟ್ರಾ ಕಾಲ್ ತಕ. ಹಾಂ, ಇಲ್ಲಿಂದ.
ಸರ್, ಇದು ಯಾವ ಏರಿಯಾ ಸರ್?
ಕುವೆಂಪು ನಗರ.
ಹಾಂ, ಎಷ್ಟು ದಿನಕ್ಕೆ ಕಳಿಸ್ತೀರಿ ಸರ್ ಗಣಪತಿ?
3 ದಿನ.
3 ದಿನ ಕಳಿಸ್ತೀರಿ. ಯಾವ ಏರಿಯಾ ಬ್ರೋ ಇದು?
ಇದು 14ನೇ ವಾರ್ಡ್ KB ಹಿಂದೆಗಡೆ.
ಎಷ್ಟು ದಿನಕ್ಕೆ ಹೋಗುತ್ತೆ ಗಣಪತಿ?
7ನೇ ದಿನ.
7ನೇ ದಿನಕ್ಕೆ ಹೋಗುತ್ತಾ?
ಅನ್ನದಾನ 1ನೇ ತಾರೀಕು ಇರುತ್ತೆ.
3ನೇ ತಾರೀಕು?
1ನೇ ತಾರೀಕು.
1ನೇ ತಾರೀಕು ಅನ್ನದಾನ.
ಅನ್ನದಾನ 1ನೇ ತಾರೀಕು.
ಯಾವ ಏರಿಯಾ ಬ್ರೋ ಇದು?
ಇದು 14ನೇ ವಾರ್ಡು, ವಿಜಯ ವಿಠಲ್.
ಎಷ್ಟು ದಿನ ಕಳಿಸ್ತೀರಿ ಗಣಪತಿ?
3 ದಿನ.
3 ದಿನಕ್ಕೆ ಹೋಗುತ್ತಾ?
ಯಾವ ಏರಿಯಾ ಇದು? ಎಷ್ಟು ದಿನ ಕಳಿಸ್ತೀರಿ ಗಣಪತಿ? ನಾಳೆ ಕಳಿಸ್ತೀರಿ, 3 ದಿನದ.
ಗಣಿತ ಪರೀಕ್ಷೆ ನಡೆದಿತ್ತಂತೆ ಒಂದ್ಸಲ. ಗಣಿತ ಪರೀಕ್ಷೆಯಲ್ಲಿ ಆ ಹುಡುಗ ಪ್ರತಿ ಒಂದು ಲೆಕ್ಕಕ್ಕೂ ಡ್ಯಾನ್ಸ್ ಮಾಡ್ತಿದ್ದಂತೆ. ಆಗ ಮೇಷ್ಟ್ರು ಕೇಳಿದ್ರಂತೆ, ಯಾಕೆ ಪ್ರತಿ ಲೆಕ್ಕಕ್ಕೆ ಡ್ಯಾನ್ಸ್ ಮಾಡ್ತೀಯಲ್ಲ ಅಂತ. ಅದಕ್ಕೆ ಆ ಹುಡುಗ ಹೇಳಿದ.
ಗಾನಚತುರಾಯ ಗಾನಪ್ರಾಣಾಯ ಗಾನಾಂತರಾತ್ಮನೆ, ಗಾನೋತ್ಸುಕಾಯ ಗಾನಮತ್ತಾಯ ಗಾನೋತ್ಸುಕ ಮನಸೇ, ಗುರುಪೂಜಿತಾಯ ಗುರುದೈವತಾಯ ಗುರುಕುಲಸ್ಥಾಯಿನೇ, ಗುರುವಿಕ್ರಮಾಯ ಗುಹ್ಯಪ್ರವಾಯ ಗೀತತತ್ವಾಯ ಗೀತಗೋತ್ರಾಯ ಧೀಮಹಿ, ಗೂಢಗುಲ್ಫಾಯ ಗಂಧಮತ್ತಾಯ ಗೋಜಯಪ್ರದಾಯ ಧೀಮಹಿ, ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವೇಶಾಯ.
ज्ञान गुण सागर जय कपीस तिहु लोक उजागर जय हनुमान ज्ञान गुण सागर जय कपीस तिहु लोक उजागर रामदूत अतुलित बल धामा अंजनी पुत्र पवन सुत नामा महावीर विक्रम बजरंगी कुमति निवार सुमति के संगी। जय हनुमान ज्ञान गुण सागर जय कपीस तिहु लोक उजागर जय हनुमान ज्ञान गुण सागर जय कपीस तिहु लोक उजागर जय।
ಮೈಯೆಲ್ಲ ಧರ್ಮದ ಶಾಲು, ಧರ್ಮನೇ ದೇವರು ಅಂದನು ನನ್ನ ಶ್ರೀರಾಮಚಂದ್ರನು.
<laughs>
Hare Krishna Hare Krishna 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 Hare Hare, Hare Krishna Hare Krishna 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 Rama Rama Hare Hare, Rama Rama Hare Hare. Raghavendra ಬಾರೋ, ಕಾರುಣ್ಯ ವಾರಿಧಿ ಬಾರೋ, ಆರಾಧಿಪ ಭಕ್ತರ ಭೀಷ್ಟ, ಆರಾಧಿಪ ಭಕ್ತರ ಭೀಷ್ಟ ಪೂರೈಸುವ ಪ್ರಭುವೇ ಬಾರೋ, ಬಾರೋ ರಾಘವೇಂದ್ರ ಬಾರೋ, ಕಾರುಣ್ಯ ವಾರಿಧಿ ಬಾರೋ, ಬಾರೋ ರಾಘವೇಂದ್ರ ಬಾರೋ, ಕಾರುಣ್ಯ.
తిలకించరా నా వ్యధలన్నీ మనసార ఆలించరా, నను ఒకసారి కనులార తిలకించరా, నా వ్యధలన్నీ మనసార ఆలించరా, విజరావేల ఈ వేళ మదిని కలుగు కలత లలత తొలగరారా.
ಯಾವ ದೇವಸ್ಥಾನ ಗುರು?
ಅಮೃತೇಶ್ವರ ಗುಡಿ.
ಹೌದಾ? ಗಣೇಶ ಎಷ್ಟು ದಿನ ಕಳಿಸ್ತೀರಿ?
3 ದಿವಸ.
ನಿಮ್ಮ ಸಂಘದ ಹೆಸರು?
ಅಭಿಯಂತರ ಕಲಾ ಸಂಘ.
ಹೌದಾ? ಯಾವ ಏರಿಯಾ ಬ್ರೋ ಇದು? ಯಾವ ಏರಿಯಾ?
ಬಾಲಾಜಿ ಲೇಔಟ್, ಸಿರುಗುಪ್ಪ.
ಎಷ್ಟು ದಿನ ಕಳಿಸ್ತೀರಿ ಗಣಪತಿ?
3 ದಿನ.
3 ದಿನಕ್ಕ? ಯಾವ ಏರಿಯಾ ಅಣ್ಣ ಇದು? ಹೌದಾ? ಎಷ್ಟು ದಿನಕ್ಕೆ ಹೋಗುತ್ತೆ ಗಣಪತಿ? ನಾಳೆ ಹೋಗುತ್ತಾ? ಬ್ರೋ, ಯಾವ ಏರಿಯಾ ಇದು?
ಇದು ಪಾರ್ವತಿ ನಗರ.
ಹೌದಾ? ಎಷ್ಟು ದಿನ ಕಳಿಸ್ತೀರಿ ಗಣಪತಿ? 5 ದಿನಕ್ಕ?
ಯಾವ ಏರಿಯಾ ಇದೆ?
12ನೇ ವಾರ್ಡ್, ಪಾರ್ವತಿ ನಗರ. 11ನೇ ವಾರ್ಡ್, ಪಾರ್ವತಿ ನಗರ.
ಎಷ್ಟು ದಿನಕ್ಕೆ ಹೋಗುತ್ತೆ ಗಣಪತಿ?
ಅಣ್ಣ, 7ನೇ ದಿನಕ್ಕೆ.
7 ದಿನಕ್ಕೆ ಹೋಗುತ್ತೆ. ನಿಮ್ಮ ಸಂಘದ ಹೆಸರು?
ಬಾಲ ವಿನಾಯಕ ಯುವಕರ ಸಂಘ.
ಯಾವ ಏರಿಯಾ ಅಣ್ಣ ಇದು?
28ನೇ ವಾರ್ಡ್.
ಹೌದಾ? ಎಷ್ಟು ದಿನಕ್ಕೆ ಹೋಗುತ್ತೆ ಗಣಪತಿ?
ಮೂರನೇ ದಿವಸಕ್ಕೆ ಹೋಗ್ತದೆ.
ಮೂರನೇ ದಿನಕ್ಕೆ ಹೋಗುತ್ತೆ.
ಮೂರನೇ ದಿವಸಕ್ಕೆ ಹೋಗ್ತದೆ.
ಯಾವ ಏರಿಯಾ ಬ್ರೋ ಇದು?
ಇದಣ್ಣ ಗಂಗಾನಗರ.
ಗಂಗಾನಗರ. ಎಷ್ಟು ದಿನಕ್ಕೆ ಹೋಗುತ್ತೆ ಗಣಪತಿ?
5ನೇ ದಿನಕ್ಕೆ.
ನಿಮ್ಮ ಸಂಘದ ಹೆಸರು?
ಶ್ರೀ ಕನಕ ವಿಘ್ನೇಶ್ವರ ಕಾಲ ಸಂಘ.